ಈ ಅಭಿನಂದನಾ ಸಮಾರಂಭದ ಆರಂಭಕ್ಕೂ ಮೊದಲು ರಾಘವೇಂದ್ರ ಕೋಟೇಶ್ವರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತೇನೆ. ಪ್ರಾರ್ಥನೆಯ ಮೂಲಕವಾಗಿ ಕಾರ್ಯಕ್ರಮವನ್ನ ಯಶಸ್ವಿ.
ಮಂದಹಾಸವದನನೇ, ಭಕ್ತಿಯ ಪುಷ್ಪಗಳ ಅರ್ಪಿಸುವೆ ತವ ಪಾದಕ್ಕೆ. ಓಂಕಾರ ರೂಪ ಹೇ ಗಣಪ, ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ.
ಅವರು ನಮ್ಮ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘದ ಅಧ್ಯಕ್ಷರಾದಾಗ ಅವರು ಒಂದಷ್ಟು ಸಮಾನ ಮನಸ್ಕರು ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಅವರನ್ನ ಗುರುತಿಸಬೇಕು ಎನ್ನುವ ನೆಲೆಯಲ್ಲಿ ಈ ಸಂಭ್ರಮದ ಕಾರ್ಯಕ್ರಮವನ್ನ ಸಿದ್ಧಪಡಿಸಿಕೊಂಡೆವು. ಆ ಹಿನ್ನೆಲೆಯಲ್ಲಿ ಇಂದು ನಾವು ನೀವೆಲ್ಲ ಸೇರಿದ್ದೇವೆ. ಅವರ ಆಹ್ವಾನದ ಮೇರೆಗೆ ಅತಿಥಿಗಣ್ಯರು ಆಗಮಿಸಿದ್ದಾರೆ. ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರನ್ನ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವರೆ ನಮ್ಮೊಂದಿಗೆ ನಮ್ಮ ಟೀಮ್ ಅಶೋಕ್ ಪೂಜಾರಿ ಸ್ನೇಹ ಬಳಗದ ಪರವಾಗಿ.
ಈಗಾಗಲೇ ನಮ್ಮ ಬೀಜಾಡಿಯ ಮೀನುಗಾರರ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿರತಕ್ಕಂತಹ ನಮ್ಮ ಅಶೋಕ್ ಪೂಜಾರಿಯವರು ಹಾಗೂ ಅವರ ಟೀಮ್ ಏನಿದೆ ಸಂಘಟನೆಯವರು ನಡೆಸಿಕೊಡತಕ್ಕಂಥ ಅಭಿನಂದನಾ ಸಮಾರಂಭ. ಸಮಾಜದಲ್ಲಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಕಾಣುವಂತಹ ವ್ಯಕ್ತಿ ಅಶೋಕ್ ಪೂಜಾರಿಯವರು. ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಏನುಂಟು ಇದು ತುಂಬಾ ಒಂದು ಹಳೆಯ ಸಂಘ. ಅದರಲ್ಲೂ ಕೂಡ ಸಾಮಾನ್ಯ ಹದಿನೇಳು ಸಾವಿರಕ್ಕಿಂತಲೂ ಕೂಡ ಮಿಕ್ಕಿ ಸದಸ್ಯರನ್ನು ಒಳಗೊಂಡಿರತಕ್ಕಂಥ ಒಂದು ಸಂಘ ಅದು ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ. ಆದ್ದರಿಂದ ಅಂತಹ ಸಂಘದ ಜವಾಬ್ದಾರಿಯನ್ನು ಇವತ್ತಿನ ದಿವಸ ನಮ್ಮ ಅಶೋಕ್ ಪೂಜಾರಿ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಈ ಸಂಘದಲ್ಲಿ ಇನ್ನಷ್ಟು ಕಾಲ ಈ ಸಂಘದಲ್ಲಿ ಇದ್ದು ಸೇವೆ ಮಾಡುವಂತಹ ಯೋಗ ಭಾಗ್ಯವನ್ನು ದೇವರು ಅನುಗ್ರಹ ಮಾಡಲಿ.
ಕೆಲವೊಮ್ಮೆ ಆಕಸ್ಮಿಕ ಸ್ಥಾನ ಸಿಗ್ತದೆ, ಆದರೆ ಆ ಅಂತಸ್ತಿಗೆ ಬೆಳೆಯುವಂತ ಪ್ರಯತ್ನ ನಾವು ಮಾಡಬೇಕಾಗ್ತದೆ. ಸ್ಥಾನಕ್ಕೂ ಅಂತಸ್ತಿಗೂ ಬಹಳ ವ್ಯತ್ಯಾಸ ಇರ್ತದೆ. ಮೀನುಗಾರಿಕೆ ಸಚಿವನಾಗಿ ಕೆಲಸ ಮಾಡುವಂಥದ್ದು ನನಗೊಂದು ಅವಕಾಶ ಇತ್ತು. ನಾನು ಅದನ್ನೇ ಆಲೋಚನೆ ಮಾಡಿದೆ. ನಾನು ಮೀನುಗಾರರಲ್ಲ, ಅಶೋಕ್ ಪೂಜಾರು ಸ್ವತಃ ಮೀನುಗಾರರಲ್ಲ, ಆದ್ರೆ ಮೀನುಗಾರರ ಬಗ್ಗೆ ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡುವಂಥದ್ದು ಬಹಳ ಮುಖ್ಯ. ಅದರಲ್ಲಿ ಸಚಿವನಾಗಿದ್ದಾಗ ಪ್ರಥಮ ಮಹಿಳಾ ಮೀನುಗಾರರಿಗೆ ಒಂದು ವ್ಯಾನ್ ಅನ್ನು ಕೊಡುವಂತ ಕಾರ್ಯಕ್ರಮ ಆಗೋದು. ಆ ಮೀನುಗಾರಿಕಾ ಬಂದರಿನಿಂದ ಮಾರುಕಟ್ಟೆಗೆ ಮೀನನ್ನು ತರಲಿಕ್ಕೆ ಒಂದು ವ್ಯಾನ್ ಅನ್ನು ಕೊಡುವಂತ ಕಾರ್ಯಕ್ರಮಕ್ಕೆ ಪ್ರಥಮ ವ್ಯಾನ್ ಅನ್ನು ಕೊಟ್ಟದ್ದು ಮೀನುಗಾರಿಕೆ ಬೀಜಾಡಿ ಮೀನುಗಾರ ಸಹಕಾರ ಸಂಘಕ್ಕೆ. ನಾನು ಅದನ್ನು ಬಂದು ಉದ್ಘಾಟನೆ ಮಾಡಿದಂತ ನೆನಪು ಇವತ್ತು ಇದೆ ನನಗೆ. ಆದ್ರಿಂದ ನಮಗೆ ಅವಕಾಶ ಸಿಗ್ತದೆ, ಅದನ್ನೇ ಹೇಳಿದೆ, ಆಕಸ್ಮಿಕ. ಆದರೆ ಶಾಶ್ವತವಾಗಿ ಮನಸ್ಸಿನಲ್ಲಿ, ಜನರ ಮನಸ್ಸಿನಲ್ಲಿ ಉಳ್ಕೊಳ್ಬೇಕಾದ್ರೆ ನಾವೇನಾದ್ರೂ ಕೆಲಸವನ್ನ ಮಾಡಿ, ಎಷ್ಟು ದಿವಸಗಳ ಕಾಲ ಅಧಿಕಾರದಲ್ಲಿದ್ದೇನೆ ಮುಖ್ಯ ಅಲ್ಲ, ಏನನ್ನ ಮಾಡಿದೇನೆ ಅನ್ನುವಂಥದ್ದು ಜನರು ನೆನ್ಪಿಟ್ಕೊಳ್ಬೇಕಲ್ಲ, ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ನಿಮ್ಗೆ ಇನ್ನೊಂದು ಎರಡೂವರೆ ವರ್ಷ ಕಾಲ ಅವಕಾಶ ಇದೆ, ಸರ್ಕಾರ ಇದೆ. ಸರ್ಕಾರ ಇದ್ದಾಗ ಮೀನುಗಾರಿಕಾ ಸಚಿವರು ಮತ್ತೆ ಕಾರ್ಯದರ್ಶಿಯರು ಎಲ್ಲರ ಸಂಪರ್ಕವನ್ನು ಮಾಡಿ ಇನ್ನೂ ಹೆಚ್ಚಿನ ಸೌಲಭ್ಯವನ್ನು ತರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಸ್ಥಾನಕ್ಕೂ ಅಂತಸ್ತಿಗೂ ಬಹಳ ವ್ಯತ್ಯಾಸ ಇದೆ. ನೀವು ಗಳಿಸಿದ ಸ್ಥಾನದಲ್ಲಿ ಕೆಲಸವನ್ನು ಮಾಡಿದ್ರೆ ನೀವು ಆ ಅಂತಸ್ತಿಗೆ ಬೆಳೀತೀರಿ, ಯಾರಾದ್ರೂ ಅಷ್ಟೇ. ಅಶೋಕ್ ಪೂಜಾರಿ ಅವರಿಗೆ ಯಾಕಂದ್ರೆ ಅನುಭವ ಇದೆ, ಸಹಕಾರ ಸಂಘದಲ್ಲಿ ಮಾಡಿ ಅನುಭವ ಇದೆ, ರಾಜಕೀಯದಲ್ಲಿ ಕೆಲಸವನ್ನು ಮಾಡುವಂತ ಅನುಭವ ಇದೆ. ನಾವೆಲ್ಲರೂ ಒಂದಾಗಿ ಕೆಲಸವನ್ನು ಮಾಡಿದಾಗ ಸಾರ್ವಜನಿಕ ಜೀವನದಲ್ಲಿ ನಮ್ಮ ಉದ್ದೇಶ ಏನಿದೆ ಅದು ಈಡೇರ್ತದೆ. ಆದ್ರೆ ನೀವು ಈ ಹಿಂದೆ ಮಾಡಿದಂತ ಕೆಲಸಕ್ಕೆ ಮುಂದುವರ್ಸ್ಕೊಂಡು ಹೋಗಿ ಅದಕ್ಕಿಂತ ಹೆಚ್ಚು ಕೆಲಸವನ್ನ ಮಾಡಬೇಕಾಗ್ತದೆ. ಯಾವಾಗ ಅಧಿಕಾರವನ್ನ ಪದಗ್ರಹಣ ಮಾಡಿದಾಗ ಏನ್ ಸನ್ಮಾನ ಆಗ್ತದೆ, ಅಧಿಕಾರದಿಂದ ಹೊರಗೆ ಹೋಗ್ತಿರಲ್ಲ, ಇದಕ್ಕಿಂತ ದೊಡ್ಡ ಸನ್ಮಾನ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಾಗ್ತದೆ. ಆಗ ನೀವು ನಿಜವಾಗಿ ಕೆಲಸವನ್ನ ಮಾಡಿದೀರಿ ಅನ್ನುವಂಥದ್ದು ಜನ ಒಪ್ಪಿದ್ದಾರೆ ಅಂತ. ಇವತ್ತು ನಿಮ್ಮ ಸ್ನೇಹಿತರು ಎಲ್ಲ ಒಪ್ಪಿದ್ದಾರೆ ನೀವು ಸ್ಥಾನವನ್ನು ಗಳಿಸಿದ್ದಕ್ಕೆ. ಮುಂದೆ ಅಧಿಕಾರದಿಂದ ಹಸ್ತಾಂತರ ಮಾಡುವಾಗ ನಿಮ್ಗೇನು ಸನ್ಮಾನ ಮಾಡ್ತೇನೆ ಅದಕ್ಕೂ ನಾನು ಬರ್ತೇನೆ. ಆ ಅಷ್ಟು ಕೆಲಸವನ್ನ ನೀವು ಮಾಡ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಅಶೋಕ್ ಪೂಜಾರಿ ಅವರು ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಉತ್ತಮವಾದ ಕಾರ್ಯಕ್ರಮಗಳನ್ನ, ಕಾರ್ಯವನ್ನ ನಡೆಸಿ ಆ ಸಂಸ್ಥೆಯ ಮುನ್ನೋ ಮುನ್ನುಡಿಗೆ ಅವರು ಕಾರಣರಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಹಾಗೆ ಅವರ ಜನಪ್ರಿಯತೆ ಈಗಾಗಲೇ ಅವರ ತಂಡದವರು ಹೇಳಿದರು. ಒಂದು ಈ ಊರಿನ ಸುತ್ತಮುತ್ತದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಅದರಲ್ಲಿ ಅಶೋಕ್ ಪೂಜಾರಿ ಅವರು ತಮ್ಮ ಚಟುವಟಿಕೆಯನ್ನ ಹಾಗೂ ತನ್ನ ಇರುವಿಕೆಯನ್ನ ತೋರಿಸಿಕೊಳ್ತಾರೆ. ಅದರೊಂದಿಗೆ ಎಲ್ಲರನ್ನು ಸೌಹಾರ್ದಯುತವಾಗಿ ತೆಗೆದುಕೊಂಡು ಹೋಗಿ ಎಲ್ಲರೊಂದಿಗೆ ಒಂದು ಉತ್ತಮ ರೀತಿಯ ಬಾಂಧವ್ಯವನ್ನ ಬೆಳೆಸಿಕೊಳ್ತಾರೆ. ಅವರು ಈಗಾಗಲೇ ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಅವರನ್ನು ತುಂಬಾ ನಾನು ನೋಡಿದ್ದೇನೆ ಹಾಗೂ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಅವರ ಜೊತೆ ಭಾಗಿಯಾಗಿದ್ದೇನೆ. ಯಾವುದೇ ಕಾರ್ಯಕ್ರಮ ಇದ್ರೂ ಅದರಲ್ಲಿ ಯಶಸ್ವಿಯಾಗಿ ನಡೆಸಿಕೊಡುವಂತಹ ಒಂದು ಚಾಕಚಕ್ಯತೆ ಅವರಲ್ಲಿ ಇದೆ. ಹಾಗೆ ಈ ಮೀನುಗಾರರ ಸಹಕಾರಿ ಸಂಘದಲ್ಲಿಯೂ ಅವರು ಅತ್ಯಂತ ಉತ್ತಮವಾಗಿ ನಡೆಸಿ ಇದರ ಫಲ ಆ ಮೀನುಗಾರರ ಸದಸ್ಯರಿಗೆ ಸಿಗುವಂತಾಗ್ಲಿ ಅಂತ ಹಾರೈಸ್ತಾ.
ಬಹುಶಃ ಅಶೋಕ್ ಪೂಜಾರು ತನ್ನ ಎಳವೆಯಲ್ಲೇ ಕೂಡ ಒಂದು ನಾಯಕತ್ವವನ್ನು ವಹಿಸಿಕೊಂಡು ಆ ಜವಾಬ್ದಾರಿ ಪೂರ್ವಕವಾಗಿ ಆ ಸಂಘದ ಒಳಗೆ ಇಲ್ದಿದ್ರು ಕೂಡ ಅವರು ಜವಾಬ್ದಾರಿ ಪೂರ್ವಕ ಕೆಲಸ ಮಾಡೋದು ನಮಗೆ ಗೊತ್ತಿದೆ. ಆ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ಅಶೋಕ್ ಪೂಜಾರಿ ಅವರು ಖಂಡಿತವಾಗಿ ಉತ್ತಮ ಕೆಲಸವನ್ನು ಮಾಡಿ ಈ ಸಂಸ್ಥೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸುವ ದೇವರ ಆಶೀರ್ವಾದ ಇರಲಿ. ಈ ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಬೆಳೆದು ಜನರಿಗೆ ಸಿಕ್ಕುವಂತ ಎಲ್ಲ ಸವಲತ್ತು ಸಿಕ್ಕಲಿ ಅಂತ ಈ ಸಂದರ್ಭ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಿಭಾಯಿಸಿಕೊಳ್ಳುವಂತ ಶಕ್ತಿ ಇದೆ, ಅದ ಮತ್ತು ಅನುಭವವೂ ಇದೆ. ಆದ್ರಿಂದ ಅವರ ಈ ಮೀನುಗಾರಿಕಾ ಮುಂದಿನ ಎರಡೂವರೆ ವರ್ಷ ಯಶಸ್ವಿಯಾಗಿ ಹೋಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಂದಿದ್ದೇನೆ. ಯಾಕಂದ್ರೆ ನಾನು ಕೂಡ ಹದಿನೈದು ವರ್ಷದಿಂದ ಕುಂದಾಪುರ ಕೋಟೇಶ್ವರಲ್ಲಿ ಬಂದಾಗ ಅವರ ಮಗನ ಮುಖೇನ ಅವರ ಪರಿಚಯ ಆಯ್ತು. ಇವತ್ತು ಮಗನು ಕೂಡ ನಮ್ಮ ಜೊತೆ ಇದ್ದಾನೆ. ಅದ್ರ ಜೊತೆಗೆ ನನಗೂ ಕೂಡ ಹಿರಿಯರಾಗಿ ಬಹಳಷ್ಟು ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾ, ಅದೇ ರೀತಿ ಕಷ್ಟಗಳು ಬಂದಾಗ ಸುರನ್ನ ಧೈರ್ಯದಲ್ಲಿ ಏನಾಗುದಿಲ್ಲ ಅಂತಕ್ಕ ಧೈರ್ಯ ತುಂಬಿಸ್ತಾ ಎಲ್ಲ ವಿಷಯಗಳಲ್ಲೂ ಕೂಡ ಧೈರ್ಯ ತುಂಬಿದವರು ಅಶೋಕಣ್ಣನವರು. ಆದ್ರಿಂದ ಅವರು ಇವತ್ತು ಇವತ್ತು ಬೀಜಾಡಿ ಮೀನುಗಾರ ಸಂಘದ ಸಹ ಬ್ಯಾಂಕ್ನ ಅಧ್ಯಕ್ಷರಾಗಿ ಆಗಿರ್ತಕ್ಕಂಥ ಬಹಳ ಹೆಮ್ಮೆಯ ವಿಷಯ. ಆದ್ರಿಂದ ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದಿಸ್ತಾ, ಇವತ್ತು ಅವರ ಈ ಅಭಿನಂದಕರು ಇಷ್ಟೊಂದು ಸೇರಿದಾಗ ನನ್ಗೆ ಬಹಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಅವರು ಸಾಮಾಜಿಕವಾಗಿರ್ಬೋದು, ರಾಜಕೀಯವರದ್ದು ಅಥವಾ ಧಾರ್ಮಿಕ ಕ್ಷೇತ್ರಗಳು, ಎಲ್ಲಾ ಕ್ಷೇತ್ರಗಳು ತಮ್ಮನ್ನು ತಾವು ಗುರುತಿಸಿಕೊಂಡವರು. ಅದೇ ರೀತಿ ಮುಂದನ್ನು ಕೂಡ ಅವರು ಇನ್ನು ಹೆಚ್ಚಿನ ಹೆಚ್ಚು ಸ್ಥಾನಮಾನ ಗಳಿಸ್ತಾ ಸಮಾಜಕ್ಕೆ ಒತ್ತೆ ಸೇವೆ ಸಲ್ಲಿಸಿ ಹಾರೈಸ್ತಾ ಮುಖಾಮುಖಿ ಅವರು ಒಳ್ಳೇದು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಸಹಕಾರಿ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಗೆ ನಮ್ಮದೇ ಆದಂತ ಒಂದು ಖುಷಿ ಕೊಡ್ತದೆ. ಅದೊಂದು ವಿಶೇಷವಾದಂತಹ ಒಂದು ಕ್ಷೇತ್ರ. ಆ ಹಿನ್ನೆಲೆಯಲ್ಲಿ ಬಹುಶಃ ನಾನು ಅವರನ್ನ ಕಳೆದ ಆ, ಕೆಲವು ವರ್ಷಗಳಿಂದ ನಮ್ಮ ಬಿಲ್ಲವ ಸಂಘದ ಅಧ್ಯಕ್ಷನಾಗಿ ಕೂಡ ಕೂಡ ನೋಡಿ ನಾನು ಬಹುಶಃ ಅತ್ಯಂತ ಕ್ರಿಯಾಶೀಲ. ಅವರು ಏನಾದ್ರು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರೆ ಖಂಡಿತ ಅವರು ಅವರು ನಿದ್ದೆ ಮಾಡುವುದಿಲ್ಲ, ಬಹುಶಃ ಇನ್ನೊಬ್ಬರಿಗೂ ಕೂಡ ನಿದ್ದೆ ಮಾಡೋದು ಬಿಡುವುದಿಲ್ಲ. ಇದನ್ನ ನಾನು ನಿರಂತರವಾಗಿ ನೋಡಿದ್ದೇನೆ. ಆ ಒಂದು ಆ ಸಂದರ್ಭದಲ್ಲಿ ಹೇಳುವುದಾದ್ರೆ ಬಹುಶಃ ಇವತ್ತು ಏನು ಈ ಒಂದು ಮೀನುಗಾರಿಕಾ ಸಂಸ್ಥೆ ಇದರ ಅಧ್ಯಕ್ಷತೆಯನ್ನು ಅವನು ಅವರು ತಗೊಂಡಿದ್ದಾರೆ. ಬಹುಶಃ ಅವರು ಇನ್ನೂ ಈ ಕೂಡ ಈ ಸಂಸ್ಥೆಯನ್ನು ಎತ್ತರಕ್ಕೆ ಕೊಂಡೊಯ್ತಾರೆ ಎನ್ನುವಂತ ಆಶಾಭಾವನೆ ನಂದಿದೆ. ಅದೇ ರೀತಿ.
ಪಕ್ಷದ ಚಟುವಟಿಕೆಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರ್ತಿದ್ದೆವು. ಆದರೆ ಅತ್ಯಂತ ಹತ್ತಿರದಿಂದ ನಾನು ಅವರೊಂದಿಗೆ ಸೇವೆಯನ್ನ ಸಲ್ಲಿಸುವಂತ ಅವಕಾಶ ಸಿಕ್ಕಿದ್ದು ಕಳೆದ ಎರಡು ವರ್ಷದ ಹಿಂದೆ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘದ ನಿರ್ದೇಶಕನಾಗಿ ಆಯ್ಕೆಯಾದಾಗ ನಾನು ಅವರೊಟ್ಟಿಗೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ತು. ಒಬ್ಬ ವ್ಯಕ್ತಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿಯೂ ಕೂಡ ಗಣನೀಯ ಸೇವೆಯನ್ನ ಸಲ್ಲಿಸ್ತಾ ಇದ್ದವರಲ್ಲಿ ನಮ್ಮ ಅಶೋಕ್ ಪೂಜಾರಿ ಅವರು ಒಬ್ರು. ಯಾವುದೇ ಸುಖ ಅಥವಾ ದುಃಖ ಈ ಎರಡು ಸಂದರ್ಭದಲ್ಲಿಯೂ ಕೂಡ ಅತ್ಯಂತ ಸಂಘಟಿತರಾಗಿ ಯಾವುದೇ ಕಾರ್ಯಕ್ರಮವನ್ನ ಒಂದು ಚಾಕುಚಕ್ಯತೆಯಿಂದ ನಿರ್ವಹಿಸಲಿಕ್ಕೆ ಸಮರ್ಥರಿದ್ದವರು ನಮ್ಮ ಅಶೋಕ್ ಪೂಜಾರರು.
ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡ್ರು ಸಹ ಯಾವುದೇ ಸಮಸ್ಯೆಗಳು ಯಾವುದೇ ಪಕ್ಷದ ಕಾರ್ಯಕರ್ತ ಬಂದಾಗ ಅವರಲ್ಲಿ ವಿನಂತಿಸಿದಾಗ ಅದನ್ನಷ್ಟೇ ನಯವಾಗಿ ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತಾ ಅದಕ್ಕೊಂದು ಪರಿಹಾರ ಕೊಡುವರಿದ್ರೆ ಅದು ನಮ್ಮ ಹೆಮ್ಮೆಯ ಅಶೋಕ್ ಪೂಜಾರಿ ಬೀಜಾಡಿಯವರು. ಅಷ್ಟೇ ಅಲ್ಲ, ಸಮಾಜದ ಹತ್ತು ಹಲವು ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾಗಿ ಐದು ಬಾರಿ ಸೇವೆಯನ್ನು ಸಲ್ಲಿಸಿದ ನೆನಪು ನಮಗಿದೆ. ಅಷ್ಟೇ ಅಲ್ಲ, ಅಧ್ಯಕ್ಷರಾಗಿ ಸಹ ಅವರು ಕೆಲಸವನ್ನು ಮಾಡಿದ್ದಾರೆ. ಮೂರ್ತಿದಾರರ ಸೇವಾ ಸಹಕಾರಿ ಸಂಘದಲ್ಲೂ ಸಹ ಕೆಲಸವನ್ನು ಮಾಡಿದ್ದಾರೆ. ಬೀಜಾಡಿ ಮೀನುಗಾರರ ಸೇವಾ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘದಲ್ಲಿಯೂ ಸಹ ನಿರ್ದೇಶಕರಾಗಿ ಆ ಸಂಘದ ಏಳಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಕೋಟೇಶ್ವರದ ಕೋಟ್ಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಇರಬಹುದು. ಇದೆಲ್ಲದನ್ನ ಗಮನಿಸಿದಾಗ ಅವರಿಗೆ ನಾವೊಂದು ಸಾರ್ವಜನಿಕವಾಗಿ ಗೌರವಿಸಬೇಕೆನ್ನುವ ಯೋಚನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಟೀಮ್ ಅಶೋಕ್ ಪೂಜಾರಿ ಸ್ನೇಹ ಬಳಗದ ಪರವಾಗಿ ಬಹಳ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಸಲ್ಲಿಸ್ತಾ,
ನಾನು ಬೆಳಿಗ್ಗೆ ಎದ್ದಾಗ ನನಗೆ ಯಾರು ಸಹಾಯ ಕೇಳಿ ಬರ್ತಾರೆ? ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ, ತಾಲೂಕು ಆಫೀಸಿಗೆ ಹೋಗ್ಬೇಕಾ, ಎ ಸಿ ಆಫೀಸಿಗೆ ಹೋಗ್ಬೇಕಾ? ಜನ ಏನ್ ಹೇಳ್ತಾರೆ ಅಲ್ಲಿ ಹೋಗುವುದು. ಅದನ್ನು ಬಿಟ್ಟು ನನ್ಗೆ ಯಾವುದು ಗೊತ್ತೇ ಇಲ್ಲ. ಆ ಗೊತ್ತಾಗುವಾಗ ನನಗೆ ಐವತ್ತೈದು ವರ್ಷ ಕಳೆದೋಗಿದೆ. ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘ ನೂತನ ಅಧ್ಯಕ್ಷರಾಗುವ ಅವಕಾಶವನ್ನ ನಮ್ಮ ನಿರ್ದೇಶಕರುಗಳು ಮಾಡಿಕೊಟ್ಟಿದ್ದಾರೆ. ಇದು ಸುಲಭವಾಗಿ ಬರಲಿಲ್ಲ. ನಮ್ಮ ಅಣ್ಣಯ್ಯ ಪುತ್ರನರು ಶೇಖರಣ್ಣ, ಶಂಕರಣ್ಣ ಇಲ್ಲ ಇದ್ದಾರೆ. ಸುಮಾರು ಹದಿನೈದು ವರ್ಷಗಳ ಹೋರಾಟ. ಪ್ರತಿ ಚುನಾವಣೆಯಲ್ಲೂ ಸಹ ಶೇಖರಣ್ಣ, ಪ್ರತಿ ಚುನಾವಣೆಯಲ್ಲೂ ಜಿದ್ದಾಜಿದ್ದಿ ಹೋರಾಟವನ್ನು ಕೊಟ್ಟು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಗೋಪಾಡಿ ಚಿಕ್ಕಮ್ಮ ಬ್ರಹ್ಮಲಿಂಗೇಶ್ವರ. ಯಾವತ್ತು ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನ ಹೂವಿನ ಹಾಸಿಗೆ ಅಲ್ಲ ಅಂತ ನಂಗೆ ಗೊತ್ತಿದೆ. ಕೆಲವರಿಗೆ ತುಂಬಾ ತೊಂದರೆ ಇರುತ್ತೆ, ಅವರಿಗೆ ಸಹಾಯ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ನಮ್ಮ ಮನಸ್ಸಿನಲ್ಲಿ ಇರುತ್ತೆ ಸಹಾಯ ಮಾಡ್ಬೇಕಂತ ಹೇಳಿ, ಆದರೆ ಸಹಾಯ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಕೆಲವರಿಗೆ ಅಲ್ಲಿ ನೌಕರಿ ಸಿಗ್ಬೇಕಂತ ಆಸೆ ಇರುತ್ತೆ, ಆದ್ರೆ ನೌಕರಿ ಕೊಡ್ಲಿಕ್ಕೆ ಕಷ್ಟ ಆಗತ್ತೆ. ಕೇವಲ ಒಂದೆರಡು ನೌಕರಿ ಇರುವುದು, ಅರ್ಜಿ ಹಾಕಿದವರು ಇನ್ನೂರೈವತ್ತು ಮುನ್ನೂರು ಜನ, ಯಾರಿಗೂ ಕೊಡುವುದು. ಆ ಮೂರ್ನಾಲ್ಕು ಜನಿಗೆ ಅವಕಾಶ ಮಾಡಿಕೊಟ್ರೆ ಇನ್ನೂರೈವತ್ತು ಜನ ಕಾಯಂ ಬೈಯೋದೇ ಆಗತ್ತೆ. ಇವತ್ತಿನವರೆಗೆ ಬಯಸ್ಕೊಂಡ್ಲಿಲ್ಲ, ಇನ್ನು ಬಯಸ್ಕೊಂತೀನಿ ಅನ್ನೋ ಭಯ ನಂಗೆ ಕಾಡ್ತಾ ಇದೆ. ನಾಲ್ಕೈದು ತಿಂಗಳ ಹಿಂದೆ ಎಲ್ಲ ಒಂದ್ಸಲಿ ನನ್ನ ಮನಸ್ಸಿಗೆ ನೋವಾಯಿತು. ರಾಜಕೀಯವಾಗಿ ಸಾಮಾಜಿಕವಾಗಿ ನಾನೆಲ್ಲೋ ಕಳೆದು ಹೋಗ್ತೀನೋ ಅನ್ನೋ ಭಯ ನಂಗೆ ಕಾಡಿತ್ತು.
ಆ ಸಂದರ್ಭದಲ್ಲಿ ನನಗೆ ಒಂದು ಸ್ನೇಹಿತರ ಬಳಗ ಇದೆ. ಅವರು ನಾವೆಲ್ಲ ಕುಳಿತುಕೊಂಡು ಗೋಪಾಡಿ ಚಿಕ್ಕಮ್ಮ ಸನ್ನಿಧಿಯಲ್ಲಿ ಮುಂದೇನು ಮಾಡಬಹುದು ಅಂತ ಚಿಂತನೆಯನ್ನು ಮಾಡಿದ್ವಿ. ಆವಾಗ ದೇವಸ್ಥಾನದ ಪೂಜಾರರು ಬಂದು, ಅಶೋಕಣ್ಣ ನಿಮಗೆ ದೇವರಿದ್ದ ಚಿಕ್ಕಮ್ಮ ಇದ್ದ ಹೆದರ್ಬೇಡಿ ಅಂತ ಹೇಳಿದ್ರು. ಅದೇ ರೀತಿ ನನ್ನ ಕುಟುಂಬ, ನಮ್ಮ ಅಕ್ಕಂದಿರಿರ್ಬಹುದು, ನನ್ನ ತಮ್ಮ ಇರ್ಬಹುದು, ನಮ್ಮ ಮನೆಯವರು ಇರ್ಬಹುದು, ನನ್ನ ಅಳಿದಿಕ್ಕಳಿರ್ಬಹುದು, ಭಾವ ಇರ್ಬಹುದು. ನಾನು ಏನು ಹಣ ಮಾಡ್ಲಿಲ್ಲ. ಹಿರಿಯರು ಮಾಡಿದ ಆಸ್ತಿ ಮೇಲೆ ಲೋನ್ ಮಾಡ್ಬಿ ಸಹಾಯವನ್ನು ಮಾಡಿದಾಗೂ ಸಹ ನಾನು ಹೇಳೋದಕ್ಕೆ ಸೈನ್ ಹಾಕಿ ಕೊಟ್ಟು ನೀವೇನಾದ್ರೂ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳಿದವರು. ಯಾಕಂದ್ರೆ ಈ ಸಂದರ್ಭದಲ್ಲಿ ನನ್ನ ಸ್ನೇಹಿತರಿಗೂ ಮತ್ತೆ ನನ್ನ ಕುಟುಂಬಕ್ಕೆ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ರಾಜಕೀಯವಾಗಿ ಏನನ್ನೂ ಗಳಿಸಿಲ್ಲ, ನನ್ನ ಹತ್ರ ಹಣನೇ ಇಲ್ಲ. ನಾ ಹಣ ಇಲ್ಲ ಅನ್ನೋದನ್ನು ಸಮೇತ ಕೆಲವರು ಅದನ್ನ ಪ್ರಚಾರ ಮಾಡಿದ್ರು, ಅವನ ಹತ್ರ ಏನು ಹಣ ಇಲ್ಲ ಏನಿಲ್ಲ ಬಿಡು ಅವನಂತ. ಆದ್ರೆ ಇವತ್ತು ನನಗೆ ಗೊತ್ತಾಯ್ತು, ಜೀವನದಲ್ಲಿ ಹಣ ಮಾತ್ರ ಅಲ್ಲ, ನೀವು ಸಹ ಅಷ್ಟೇ ಮುಖ್ಯ ಅಂತ ಹೇಳಿ ನನಗೆ ಗೊತ್ತಾಗಿದೆ. ನಾನು ಹಣ ಗಳಿಸಿಲ್ಲ, ಜನರ ಪ್ರೀತಿಯನ್ನ ಗಳಿಸಿದೆ ಅಂತ ನನಗೆ ಇವತ್ತು ಗೊತ್ತಾಗಿದೆ. ಮೊನ್ನೆ ದಿನ ನಾನು ಅಧ್ಯಕ್ಷರಾಗಿ ಆಯ್ಕೆಯಾದಾಗ ನನಗೆ ಅಭಿಮಾನದ ಮಾತುಗಳು ಕೆಲವರು ಹೇಳಿದಾಗ, ಸರಿ ಹಣ ಗಳಿಸ್ದಿದ್ರು ಜನರ ಪ್ರೀತಿನಾದ್ರೂ ಗಳಿಸಿದ್ನಲ್ಲ ಅನ್ನೋ ಆಸೆ ಸಂತೋಷ ಆಯ್ತು. ಒಂದು ಆಶ್ಚರ್ಯ ಇದೆ ನನಗೂ ಸಹ. ನಲವತ್ತು ವರ್ಷಗಳ ಕಾಲ ಪಾರ್ಟಿಯಲ್ಲಿ ದುಡಿದ್ರು ಸಮೇತ ಇವತ್ತು ನಾನು ಪಕ್ಷದಲ್ಲಿ ಏನಂತ ನಂಗೆ ಗೊತ್ತಿಲ್ಲ. ನಮ್ಮ ವಿನೋದ್ ಕಾಸ್ತ್ರು ಪಕ್ಷದ ಯಾವಾಗ್ಲೂ ಸ್ವಾಗತ ಮಾಡು, ನಾನ್ ಬಂದ್ ಕೂಡಲೇ ಅವ್ರಿಗೆ ಸಂಕಟ, ಅಶೋಕ್ ಪೂಜಾರ್ನ ಏನಂತ ಕರೆಯೋದು ವೇದಿಕೆಗೆ ಅಂತ ಹೇಳಿ. ಲಾಸ್ಟಿಗೆ ಒಂದೇ ಶಬ್ದ, ಹಿರಿಯ ನಾಯಕರಾದ ಅಶೋಕ್ ಪೂಜಾರರು ವೇದಿಕೆ ಬನ್ನಿ ಅಂತ ಹೇಳುದು. ಅದೃಷ್ಟ ಬೇಕು ಸ್ವಲ್ಪ. ರಾಜಕೀಯವಾಗಿ ನಾನು ಅದೃಷ್ಟಹೀನನು ಹೌದಿರ್ಬಹುದು. ಯಾಕಂತ ಹೇಳಿದ್ರೆ ಅಧಿಕಾರ ಸಿಗ್ಬೇಕಾದ್ರೂ ಪಕ್ಷದಲ್ಲಿ ಹುದ್ದೆ ಸಿಗ್ಬೇಕಾದ್ರೂ ಅದೃಷ್ಟ ಬೇಕು. ಆದ್ರಿಂದ ಇವತ್ತು ಆ ಎಲ್ಲ ಅದೃಷ್ಟವನ್ನ ಮೀರಿ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನಾನು ಬೇಡ ಅಂತ ಹೇಳಿದ್ರು ನನ್ನ ಆತ್ಮೀಯ ಸ್ನೇಹಿತರು ಒಂದು ವೇದಿಕೆಯನ್ನ ರೆಡಿ ಮಾಡಿ ಈ ಸಣ್ಣ ಅವಕಾಶವನ್ನೇ ದೊಡ್ಡ ರೀತಿಯಲ್ಲಿ ಅವಕಾಶವನ್ನ ಕಲ್ಪಿಸಿ ಸನ್ಮಾನ ಮಾಡಿದ್ದೀರಿ. ಸಿಕ್ಕಿದ ಅವಕಾಶದಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡತಕ್ಕಂಥ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಸ್ನೇಹಿತ ಬಳಗ ಒಂದು ದೊಡ್ಡದಿದೆ, ನನಗೋಸ್ಕರ ಏನು ಬೇಕಾದ್ರೂ ಅವ್ರು ಮಾಡ್ಲಿಕ್ಕೆ ತಯಾರಿದ್ದಾರೆ. ಅಂತ ಸ್ನೇಹಿತ ಬಳಗವನ್ನ ಜಾತಿ ಮತ ಭೇದ ಪಂಥವನ್ನು ಬಿಟ್ಟು, ಪಕ್ಷ ಗೀಕ್ಷ ಎಲ್ಲ ಬಿಟ್ಟು ನನ್ನ ಜೊತೆಗೆ ಸರಿಯಾಗಿ ನಿಲ್ಲತಕ್ಕಂತ ಒಂದು ಯುವ ಪಡೆ ನನ್ನ ಹತ್ರ ಇದೆ. ಅದರಲ್ಲಿ ಯಾವುದೇ ಹಣಕಾಸು ಏನಿಲ್ಲ. ಅವ್ರು ಹೇಳ್ತಾರೆ ಕೆಲವು ಸರ್ತಿ, ನಮ್ಗೆ ಏನೋ ಮಾಡ್ಲಿಲ್ಲ ಆದ್ರೆ ನಿನ್ ಜೊತೆ ನಾವು ನಿಲ್ತೀವಿ ಅಂತ. ಆ ಚಿಕ್ಕಮ್ಮನ ದಯೆ ಅಂತ ಸ್ನೇಹಿತರನ್ನ ಪಡೆದ ನಾನೇ ಧನ್ಯ ಅಂತ ಹೇಳಿ ಈ ಒಂದು ಸಂಜೆ ಹೊತ್ತಿನಲ್ಲಿ ಕೆಲವು ದೂರದಿಂದ ಬಂದಿರಿ. ನಿಮ್ಮ ಪ್ರೀತಿ ವಿಶ್ವಾಸಗಳು ಇದೇ ರೀತಿ ಮುಂದುವರಿಲಿ. ನಿಮ್ಮ ನಂಬಿಕೆಗೆ, ನಿಮ್ಮ ವಿಶ್ವಾಸಕ್ಕೆ ಯಾವುದೇ ರೀತಿ ಚ್ಯುತಿ ಬಾರದ ರೀತಿಯಲ್ಲಿ ಅತ್ಯಂತ ಪ್ರಾಮಾಣಿಕನಾಗಿ ಕೆಲಸವನ್ನ ಮಾಡಿ ಈ ಸಂಸ್ಥೆಗೆ ಇನ್ನಷ್ಟು ಹೆಸರನ್ನು ತರಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ ಅಂತ ಈ ಮೂಲಕ ಭರವಸೆಯನ್ನು ಕೊಟ್ಟು, ಆ ಬೀಜಾಡಿ ಅಶೋಕನ ಮೇಲೆ ಇದಕ್ಕಿಂತ ಹೆಚ್ಚಿಗೆ ಪ್ರೀತಿ ವಿಶ್ವಾಸವನ್ನ ಇಡಿ ನಿಮ್ಮ ಸೇವೆಯನ್ನ ಮಾಡತಕ್ಕಂಥ ಅವಕಾಶಗಳು ಇನ್ನಷ್ಟು ಸಿಗುವಂತೆ ಮಾಡಿ. ಯಾವತ್ತೂ ಸಮೇತ ನಿಮ್ಮ ನಂಬಿಕೆ ನಾನು ಚ್ಯುತಿ ಮಾಡೋದಿಲ್ಲ, ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಮಗೆಲ್ಲರಿಗೂ.
ಯಾಕೆಂದರೆ ಬಿ ಜೆ ಡಿಯಲ್ಲಿ ನಮ್ಮ ಹಿರಿಯರಿಂದ ಹುಟ್ಟಿದಂತಹ ಈ ಒಂದು ಮೀನುಗಾರಿಕೆ ಸಾಧಾರಣ ಒಂದು ಎಪ್ಪತ್ತೆಂಬತ್ತು ವರ್ಷದ ಹಿಂದೆ ನಮ್ಮ ತಂದೆ, ನಮ್ಮ ಭಾವ ಅವರೆಲ್ಲ ಅದರೊಟ್ಟಿಗೆ ಇದ್ದು ಆ ಒಂದು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಕಾರಣರಾಗಿದ್ದಾರೆ. ಆದ್ರಿಂದ ಬಿ ಜೆ ಡಿಗೂ ಮೀನುಗಾರಿಕಾ ಸೊಸೈಟಿಗೂ ಅತಿ ನಿಕಟವಾದ ಸಂಪರ್ಕ ಇದೆ. ಆ ಸಂಪರ್ಕದೊಟ್ಟಿಗೆ ಅಲ್ಲಿ ನೀವು ಯಾವುದೇ ಎಷ್ಟೇ ಸಿಬ್ಬಂದಿಗಳನ್ನು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಅದಕ್ಕೆ ಪರ್ಸೆಂಟೇಜ್ ಆಗಿ ಒಬ್ರು ಇಬ್ಬರನ್ನು ತಕೊಂತ ಆ ಭಾಗದ ಜನರ ಬಹಳ ದಿವಸದ ಕೋರಿಕೆಗಳನ್ನು ಈಡೇರಿಸಿಕೊಟ್ಟು ಕೊಡುವಲ್ಲಿ ನೀವು ಅತಿ ಅಗತ್ಯವಾದ ಕ್ರಮನ ಕೈಗೊಳ್ಳಬೇಕಂತ ಹೇಳ್ಕೊಳ್ತಿದ್ದೇನೆ.